ಚಿಕ್ಕಬಳ್ಳಾಪುರ ಜಿಲ್ಲೆ ದೇವೂರು ಮತ್ತು ಮೂರು ಗ್ರಾಮಗಳಲ್ಲಿ, ದೇವೂರು, ಇನ್ಯಾವ ಗ್ರಾಮ ಬರುತ್ತೆ, ಮಣೂರ, ಈ ಮೂರು ಗ್ರಾಮಗಳಲ್ಲಿ ಏನು ಸರಿಸುಮಾರು 71,95,000 ರೂಪಾಯಿಗಳು ಅಕ್ರಮ ನಡೆದಿರುವಂತಹ ವಿಚಾರ ಪಂಚಾಯಿತಿ ಅಭಿವೃದ್ಧಿ ನಿಗಮ ಮಂಡಳಿಗಳಲ್ಲಿ, ಪಂಚಾಯಿತಿನಲ್ಲಿ 3,19,72,702 ರೂಪಾಯಿ ಹಗರಣ ನಡೆದಿರ್ತದೆ. ಈ ಒಂದು ವಿಚಾರವಾಗಿ ಸಾಮಾಜಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ಹೋರಾಟಗಳು ಮಾಡ್ಕೊಂಡು ಬರ್ತಿರುವಂತಹ ಮಲ್ಕಪ್ಪ ಬಾಗೇವಾಡಿ ಅವರ ನೇತೃತ್ವದಲ್ಲಿ ಇದನ್ನು ಪೂರ್ಣ ರೀತಿಯಲ್ಲಿ ತನಿಖೆ ಮಾಡಿದಾಗ ಸರಿಸುಮಾರು ಕೋಟ್ಯಾಂತರ ರೂಪಾಯಿ ಹಗರಣಗಳಾಗಿರೋದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಈ ಒಂದು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಮನವಿ ಕೂಡ ಮಾಡಿರ್ತೇವೆ. ಇವತ್ತು ದಿನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅನುದಾನಗಳು ದುರ್ಬಳಕೆ ಆಗ್ತಿದ್ದಾವೆ ಅನ್ನೋದನ್ನ ಮಾಧ್ಯಮದವರು ನೋಡ್ತಾನೆ ಇರ್ತೀರಾ, ಮಾಧ್ಯಮದವರು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ತಾನೆ ಇರ್ತೀರಾ. ಇವತ್ತು ದಿನದಲ್ಲಿ 3.5 ಕೋಟಿ ರೂಪಾಯಿ, 3 ಕೋಟಿ 71 ಲಕ್ಷ ರೂಪಾಯಿ, ಸರಿಸುಮಾರು 4 ಕೋಟಿ ರೂಪಾಯಿಯಷ್ಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ಬೋದು ಮತ್ತು ಸದಸ್ಯರಾಗಿರ್ಬೋದು, ಜೊತೆಗೆ PDO ಅಧಿಕಾರಿಗಳು ಕೂಡ ಸೇರಿಕೊಂಡು ಇಷ್ಟೊಂದು ಹಣವನ್ನು ದುರ್ಬಳಕೆ ಮಾಡಿಕೊಂಡು ಯಾವುದೇ ಕೆಲಸ ಕಾಮಗಾರಿಗಳು ಮಾಡದೆ ದೇವಸ್ಥಾನ ಕಟ್ಟಿದ್ದೇವೆ ಅಂತಂತ ಹೇಳಿ ದೇವಸ್ಥಾನ ಕೂಡ ಕಟ್ಟದೆ, ರೋಡ್ ಕಾಂಕ್ರೀಟ್ ಹಾಕ್ಸಿದ್ದೀವಿ ಅಂತೇಳಿ ಕಾಂಕ್ರೀಟ್ ಹಾಕ್ಸದೆ, ಸ್ಕೂಲು ಕಾಂಪೌಂಡ್ಗಳು ಕಟ್ಸಿದ್ದೀವಿ ಅಂತೇಳಿ ಸ್ಕೂಲ್ ಕಾಂಪೌಂಡ್ಗಳು ಕಟ್ಸದೆ, ಯಾವುದೇ ರೀತಿಯ ಅಭಿವೃದ್ಧಿನೂ ಮಾಡದೆ 4-5 ಕೋಟಿ ರೂಪಾಯಿಗಳನ್ನ ಹಗರಣ ಮಾಡಿರೋದ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಮಲ್ಕಪ್ಪ ಬಾಗೇವಾಡಿ ಅವರು ಸಂಬಂಧಪಟ್ಟ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರಿಗೆ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ಯ ಹಾಗೂ IT ಮತ್ತು BT ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಸಾಹೇಬರಿಗಿಂದ ಹಿಡಿದು ತದನಂತರ ಸರ್ಕಾರಿ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೂ, ಗ್ರಾಮ ಅಭಿವೃದ್ಧಿ ಪಂಚಾಯಿತಿಗೂ ಮತ್ತು ರಾಜ್ಯ ಇಲಾಖೆ ಬಹುಮಾಡ ಕಟ್ಟಡ ಬೆಂಗಳೂರು ಮತ್ತು ಮಾನ್ಯ ಸಚಿವರಾದಂತಹ ಗ್ರಾಮೀಣಾಭಿವೃದ್ಧಿ ಎಲ್ಲ ಸಚಿವರುಗಳಿಗೂ ಮತ್ತು ಲೋಕಾಯುಕ್ತ ಆಯೋಗಕ್ಕೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಲೆಟರ್ಹೆಡ್ಡಲ್ಲೇ ಪೂರ್ಣ ರೀತಿಯಲ್ಲಿ ಏನೇನು ಹಗರಣಗಳು ನಡೆದಿದೆ, ಯಾರ್ಯಾರು ಆ ಸರ್ಕಾರದ ದುಡ್ಡನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಅದನ್ನೆಲ್ಲ ಪೂರ್ತಿ ಅಂಕಿಅಂಶಗಳ ರೀತಿಯಲ್ಲಿ ಪೂರ್ತಿ ಪತ್ತೆ ಹಚ್ಚಿ ಈ ಒಂದು ಹಗರಣ ಮಾಡಿರುವಂತಹ ವಿರುದ್ಧ ಬಿಜಾಪುರದಿಂದ ಬೆಂಗಳೂರು ತನಕ ಬಂದು ಸುಮಾರು 2-3 ದಿನದಿಂದ ಉಳ್ಕೊಂಡು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮತ್ತು ಸಚಿವರುಗಳಿಗೆ ಎಲ್ಲರಿಗೂ ಕೂಡ ದೂರನ್ನು ಕೊಟ್ಟು ಮನವಿಯನ್ನು ಕೊಟ್ಟಿದ್ದಾರೆ. ಇವರ ಹೋರಾಟ ಅಪಾರವಾದದ್ದು. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಏನು ನಾವು ಮನವಿಗಳು ಕೊಟ್ಟಿದ್ದೀವಿ, ಆ ಮನವಿಗಳಿಗೆ ಸ್ಪಂದಿಸದೇ ಇದ್ದರೆ ಮುಂಬರುವ ದಿನಗಳಲ್ಲಿ ವಾರ 15 ದಿನದ ಒಳಗಡೆ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು ಜಿಲ್ಲಾ ಪಂಚಾಯಿತಿ ಆಡಳಿತ ಮುಂಭಾಗನೆ ಉಗ್ರವಾದ ಪ್ರತಿಭಟನೆ ನಾವು ಅಲ್ಲಿ ಬಿಜಾಪುರದಲ್ಲಿ ಹಮ್ಮಿಕೊಳ್ಳಲಾಗುತ್ತೆ ಅಂತೇಳಿ ನಾವು ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಮತ್ತು ಮಾಧ್ಯಮರ ವತಿಯಿಂದ ನಾವು ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಚ್ಚರವನ್ನು ಕೊಡ್ತಾ ಇದ್ದೇವೆ.